ಬಾಲ್ಯ ನಿಷೇಧ ಹಾಂ, ಆಗ ನೋಡ್ರಿ, ಎಲ್ಲ ಪರ್ಫೆಕ್ಟ್ ಇದಿರ್ತಾವು. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಅಡಿಯಲ್ಲಿ ಬಂದ್ಬಿಡ್ತೀರಿ. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಹೆಂಗೆ ಗುರ್ತೇನ್ರಿ? ಮಜಾ ಇದು. ಯಾರಾದ್ರೂ ಹೇಳ್ತೀರಿ? ಯಾರು ಮದುವೆ ನಾವು ಹಿಂಗೆ ಬತ್ ಕೂತೀವಲ್ರಿ, ಎಲ್ಲರೂ ಜೈಲಿಗೆ ಹೋಗೋ ಪರಿಸ್ಥಿತಿ ಅದು. ಮದುವೆದಾಗ ಯಾರ್ಯಾರು ಬಂದರು, ಯಾರ್ಯಾರು ಮದುವೆ ಮಾಡಿದ್ರು ಹೇಳ್ತೀರಿ? ಹೇಳ್ರಿ. ನೋಡ್ರಿ, ಎಲ್ಲ ಹುಷಾರಿ.
ಮದ್ವಿ ಮಾಡ್ಕೊಂಡವರು 18 ವರ್ಷದ ಮ್ಯಾಗ ಇರ್ಬೇಕ್ರಿ.
Very good.
ಹುಡುಗು 21 ವರ್ಷದ ಮ್ಯಾಗ ಇರ್ಬೇಕ್ರಿ.
ಹಾಂ,
ಅದು ಮತ್ತು 18 ವರ್ಷದ ತೆಳಗ ಹುಡುಗಿ, 21 ವರ್ಷದ ತೆಳಗ ಹುಡುಗ ಇದ್ದು ಅಂತಂದ್ರೆ ಬಾಲ್ಯ ವಿವಾಹ ಆಯ್ತದ್ರಿ.
Very good.
ಮದ್ವಿ ಮಾಡೋರಿಗೆ ಭೀ ಜೈಲ್ನ ಹಾಕ್ತಾರ್ರಿ. ಮದ್ವಿ.
ಇಲ್ಲಿ ಬಂದು ಹೇಳ್ರಿ ತಾವು ನನ್ನ ಜೊತೆಗೆ ಬರ್ಲಿ, ಏ ಬರ್ಲಿ, ಇದೇ ಕಾನೂನು ಅರಿವು, ಬರ್ರಿ ಬರ್ರಿ.
ಶೈಕ್ಷಣಿಕ ದೃಷ್ಟಿಯಲ್ಲಿ ಮುಂದುವರೆದು ಅಭಿವೃದ್ಧಿ ಪಥದಲ್ಲಿರುವ ತಾಲೂಕು ಎಂದರೆ ಹುಲಸೂರು ಆಗಿದೆ. ಸಿಪಿಐ ಅಲಿಸಾಬ್. ಶ್ರೀ ವೀರಭದ್ರೇಶ್ವರ ಶಿಕ್ಷಣ ಸಂಸ್ಥೆಯಲ್ಲಿ ಜರುಗಿದ ಕಾನೂನು ಅರಿವು ಕಾರ್ಯಕ್ರಮದಲ್ಲಿ ಅಭಿಮತ ವ್ಯಕ್ತಪಡಿಸಿದ ಸಿಪಿಐ ಅಲಿಸಾಬ್ರವರು, ತಾಯಿಯ ಹೊಟ್ಟೆಯಲ್ಲಿ ಮಗು ಭ್ರೂಣದಲ್ಲಿರುವಾಗಿನಿಂದ ಕೊನೆಗೆ ಸಾಯುವವರೆಗೆ ಬರ್ತಕ್ಕಂಥದ್ದು ಕಾನೂನು. ಕಾನೂನನ್ನು ಯಾವ ರೀತಿ, ಯಾವ ಸಂದರ್ಭದಲ್ಲಿ, ಹೇಗೆ, ಯಾವ ಥರ ಉಪಯೋಗ ಮಾಡಬೇಕು ಅಂಥದಕ್ಕೆ ಕಾನೂನು ಉಪಯೋಗ ಮಾಡಿಕೊಳ್ಳಬೇಕಾಗುತ್ತದೆ ಎಂದು ನುಡಿದ ಬಸವಕಲ್ಯಾಣ ನಗರದ ಸಿಪಿಐ ಅಲಿಸಾಬ್ರವರು. ಹುಲಸೂರು ಪಟ್ಟಣದ ಶ್ರೀ ವೀರಭದ್ರೇಶ್ವರ ಶಿಕ್ಷಣ ಸಂಸ್ಥೆಯಲ್ಲಿ ಶನಿವಾರ ಬೆಳಗ್ಗೆ ಜರುಗಿದ ಕಾನೂನು ಅರಿವು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಅವರು, ಶೈಕ್ಷಣಿಕ ದೃಷ್ಟಿಯಿಂದ ಅತಿ ಮುಂದುವರೆದ ತಾಲೂಕು ಹುಲಸೂರು ಆಗಿದೆ. ಅದರಲ್ಲಿ ಮುತ್ತು ಮಾಣಿಕ್ಯಗಳಂಥ ವಿದ್ಯಾರ್ಥಿಗಳಾದ ತಾವು ಉನ್ನತ ಗುರಿ ಹೊಂದಿ ಮೇಲ್ಮಟ್ಟಕ್ಕೆ ಹೋಗಿತೀರಿ ಎಂದರು. ಹಿಂದಿನ ಕಾಲದಲ್ಲಿ ಶಿಕ್ಷಣದಲ್ಲಿ ಸಮಾನತೆ ಕಾಣುತ್ತಿರಲಿಲ್ಲ. ಮಹಿಳೆಯರಿಗೆ ತುಚ್ಛ ಮನೋಭಾವದಿಂದ ನೋಡುತ್ತಿದ್ದರು. ಶಿಕ್ಷಣವನ್ನು ಕೊಡಲಿಕ್ಕೆ ಹಿಂದೇಟು ಹಾಕುತ್ತಿದ್ದರು ಆವಾಗಿನ ಸಮಾಜ. ಆ ಸಮಯದಲ್ಲಿ ಗಂಡಿನ ಹೆಚ್ಚು ಪ್ರಾಬಲ್ಯ ಇತ್ತು. ಇಂದಿನ ಕಾಲದಲ್ಲಿ ಆ ರೀತಿಯಲ್ಲಿ ಇವಾಗ ಇಲ್ಲ. ಇವಾಗ ನಾವೆಲ್ಲರೂ ಸರಿಸಮಾನರು, ನಾವೆಲ್ಲರೂ ಒಂದೇ ಎಂದು ತೋರಿಸಿಕೊಟ್ಟಿರುವುದು ಇಂದಿನ ಸಂವಿಧಾನ. ಸಂವಿಧಾನದಲ್ಲಿ ಲಿಂಗಭೇದ ಮಾಡಬಾರದು, ಒಬ್ಬರಿಗೆ ಮೇಲು ಒಬ್ಬರಿಗೆ ಕೀಳು ಅಂತ ನೋಡಬಾರದು. ಒಂದು ವೇಳೆ ವೈದ್ಯಾಧಿಕಾರಿಗಳು ಮುಂಚಿತವಾಗಿ ಹೆಣ್ಣು ಗಂಡು ಅಂತ ಹೇಳುವಂಗಿಲ್ಲ. ಒಂದು ವೇಳೆ ಆ ಥರ ಹೇಳಿದೆ ಆದರೆ ಕಾನೂನು ರೀತಿ ಕ್ರಮ ಕೈಗೊಳ್ಳಿ ಅಂತ ಕಾನೂನು ಹೇಳುತ್ತೆ. ಕಾನೂನು ಅರಿವು ನೆರವು ಕಾರ್ಯಕ್ರಮ ಅಂದರೆ ಜನಸಾಮಾನ್ಯರಿಗೆ ಕಾನೂನು ಸಂಬಂಧಿತ ವಿಷಯಗಳ ಬಗ್ಗೆ ಅರಿವು ನೀಡುವ ಮತ್ತು ಅವರನ್ನು ಕಾನೂನನ್ನು ನೆರವಿಗೆ ಅರ್ಹತೆ ಇದ್ದರೆ ಉಚಿತವಾಗಿ ಸಹಾಯ ಮಾಡುವ ಒಂದು ಸರ್ಕಾರಿ ಅಥವಾ ಸ್ವಯಂ ಸೇವಾ ಕಾರ್ಯಕ್ರಮ ಇದಾಗಿದೆ ಎಂದರು. ಶ್ರೀ ವೀರಭದ್ರೇಶ್ವರ ಶಿಕ್ಷಣ ಸಂಸ್ಥೆಯ ಸದಸ್ಯರು ಹಾಗೂ ಹಿರಿಯರಾದ ಮಲ್ಲಿಕಾರ್ಜುನ್ ಧವಾಲೆರವರು ಮಾತನಾಡಿ, 12ನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು ವಚನಗಳ ಮುಖಾಂತರವೇ ಕಾನೂನು ಅರಿವು ನೆರವು ಮೂಡಿಸಿದ್ದಾರೆ. ಅಂದೇ ವಚನಗಳ ಮುಖಾಂತರ ಹೇಳಿಕೊಟ್ಟ ಕಾನೂನು ನಾವು ನೀವು ಪರಿಪಾಲನೆ ಮಾಡಬೇಕು. ಹಾಗೆ ಕಾನೂನು ಅಭಿವೃದ್ಧಿ ಸ್ವಾತಂತ್ರ್ಯ ಇದೆ ಎಂದು ಕಾನೂನು ದುರುಪಯೋಗ ಪಡೆದುಕೊಳ್ಳಬಾರದು ಎಂದು ಮಕ್ಕಳಿಗೆ ತಿಳಿ ಹೇಳಿದರು.
ಈ ಸಂದರ್ಭದಲ್ಲಿ ಪುಟ್ಟ ಬಾಲಕಿಯು ಸಂವಿಧಾನ ಪೀಠಿಕೆ ಬೋಧಿಸುವುದರ ಮೂಲಕ ಶಪಥವಿಧಿ ಮಾಡಲಾಯಿತು. ಶಾಲಾ ಮಕ್ಕಳಿಂದ ಪ್ರಾರ್ಥನೆ ಗೀತೆ ನೆರವೇರಿಸಿದ ನಂತರ ಪ್ರಾಸ್ತಾವಿಕ ಮಾತನಾಡಿದ ಶಿಕ್ಷಣ ಸಂಸ್ಥೆಯ ಸದಸ್ಯರಾದ ರಾಜ್ಕುಮಾರ್ ನಿಡೋದೆ ಹಾಗೆ ಎಲ್ಲರನ್ನೂ ಸ್ವಾಗತಿಸಿ ಸಂಚಾಲನೆ ನಡೆಸಿದ ಪರಶುರಾಮ್ ರಾಠೋಡ್ರವರು. ಈ ಸಂದರ್ಭದಲ್ಲಿ ಶ್ರೀ ವೀರಭದ್ರೇಶ್ವರ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಕಾಶಿನಾಥ್ ಪರ್ಶೆಟ್ಟಿ, ಉಪಾಧ್ಯಕ್ಷರಾದ ಚಂದ್ರಕಾಂತ್ ದೇಟ್ನೆ, ಕಾರ್ಯದರ್ಶಿಗಳಾದ ಬಂಡೂರಾವ್ ಪಾಟೀಲ್, ಶಿಕ್ಷಣ ಸಂಸ್ಥೆಯ ಸದಸ್ಯರಾದ ರಾಜ್ಕುಮಾರ್ ನಿಡೋದೆ, ಕಾಶಿನಾಥ್ ಕವಟೆ, ಸೂರ್ಯಕಾಂತ್ ಪಾರ್ಶೆಟ್ಟೆ, ಜಗದೀಶ್ ದೇಟ್ನೆ, ವೀರಪ್ಪ ಪಂಚಾಳ್, ಶಾಲಾ ಮುಖ್ಯ ಗುರುಗಳಾದ ಭಗವಾನ್ ರಾವ್ ಕುಲಕರ್ಣಿ, ಉದಯರಾಜ್ ಪಾರ್ಶೆಟ್ಟೆ ಹಾಗೂ ಶಿಕ್ಷಕರು, ಶಾಲಾ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಸಮಯ ಅಂತೂ ಭಾಳಷ್ಟಾಗಿದೆ, ಮಾತಾಡ್ತಕ್ಕಂಥ ಮನಸ್ಸು ಭಾಳಷ್ಟಿದೆ ನಂದು. ಆದರೂ ಕೂಡ ನಾವು ಇವತ್ತಿನ ದಿವಸ ಭಾಳಷ್ಟು ಒಂದು ಖುಷಿ ಏನಾಗಿದೆ ಅಂದರೆ, ನಮ್ಮ ಕಾನೂನರ ಬಗ್ಗೆ ನಾನು ಒಂದು ತಿಂಗಳು ಪರ್ಯಂತವಾಗಿ ಪ್ರಯತ್ನದಲ್ಲಿದ್ದೇನೆ. ಆದರೆ ಯಾರಿಗೆ ಕರೆಸ್ಬೇಕು, ಯಾರಿಗೆ ಮಾಡ್ಬೇಕಂತ ಸಿಪಿಐ ಸಾಹೇಬ್ರಿಗೆ ಒಂದು ಫೋನ್ ಮುಖಾಂತರ ಕೇಳಿದ್ರೆ, ಸಾಹೇಬ್ರೇ ಒಂದು ಪ್ರೌಢಶಾಲೆಯಲ್ಲಿ, ಪ್ರಾಥಮಿಕ ಶಾಲೆಯಲ್ಲಿ ತಾವು ಬರ್ತೀರಾ ಅಂತ ಫೋನ್ ಮುಖಾಂತರ ಕೇಳಿದ ತಕ್ಷಣ ಸಿಪಿಐ ಸಾಹೇಬರು ಒಂದೇ ಮಾತಿಗೆ ಏನಾದ್ರು, ರಾಜ್ಕುಮಾರ್ ಬರ್ತೀನಿ ಖಂಡಿತ.
ಮುಂದೆ PUC first year second ಇಯರ್ದಲ್ಲಿಯೂ ಸಹ ಅದನ್ನೇ ರಿಪೀಟ್ ಆಗ್ತದೆ ರೀ. ತಾವು ಈಗ ಎಷ್ಟು ಚೆನ್ನಾಗಿ ಓದ್ತಿರೋ ಅಷ್ಟು ಚೆನ್ನಾಗಿ ನೀವು PUC first ಇಯರ್ದಲ್ಲಿ ಓದ್ತಕ್ಕಂಥದ್ದು 9th ಆದರೆ PUC second ಇಯರಲ್ಲಿ ಓದ್ತಕ್ಕಂತಹ ವಿಜ್ಞಾನ 10ಗೆ ಬರ್ತದೆ. ಆ 10th second ಇಯರ್ಗೆ, 9th first ಇಯರ್ಗೆ. ಇಲ್ಲಿ ವಿಷಯ ಸ್ವಲ್ಪ ಇರ್ತೈತಿ, ಅಲ್ಲಿ ಮುಂದೆ ಹೋದರೆ ಹೆಚ್ಚಿಗಿರುತ್ತೆ. ಬಹಳಷ್ಟು ಜನ ಮಕ್ಕಳು ಏನು ಮಾಡ್ತಾರೆ, ಮೊದಲು 8ನೇ 9ನೇ ನಾನು ಇದರ ಟೈಮ್ದಲ್ಲಿ ಕೋವಿಡ್ ಕರೋನಾ ಟೈಮ್ದಲ್ಲಿ ನೋಡಿದೆ, ಸಡನ್ಲಿ ಸ್ಟಕ್ ಆಯಿತು. ಸ್ಟಕ್ ಆದ ನಂತರ ಮೊಬೈಲ್ ಒಳಗಡೆ ಓದ್ತಕ್ಕಂತಹ ಪ್ರಮೇಯ ಬಂತು. ಆ ಸಮಯದಲ್ಲಿ ಎಷ್ಟೋ ಜನ ಮಕ್ಕಳಿಗೆ ಅದು ತಿಳ್ಕೊಲಿಕ್ಕೆ ಆಗಲಿಲ್ಲ ಸಬ್ಜೆಕ್ಟು. ಅದು ಮುಂದೆ PUC ಒಳಗಡೆ ಟಫ್ ಆಗಿಬಿಡ್ತು, ನೀಟ್ ಒಳಗಡೆ ಟಫ್ ಆಗಿಬಿಡ್ತು. ಆದ್ದರಿಂದ ನನ್ನ ಪ್ರೀತಿಯ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ನನ್ನ ಮಕ್ಕಳಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ತಾವು ಈಗಿನಿಂದಲೇ ತಾವೀಗ ಯಾವ ಒಂದು ತರಗತಿಯಲ್ಲಿದ್ದೀರಿ, ಈಗ ಕಷ್ಟಪಟ್ಟು ಓದಲಿಕ್ಕೆ ಪ್ರಯತ್ನ ಮಾಡಿ. ಈಗ ನೀವು ಸ್ವಲ್ಪ ಆಯ್ತು ಬಿಡುವಪ್ಪ ನಂತರ ನೋಡೋಣ ಅಂತಕೊಂಡು ಬಿಟ್ಟರೆ ನಿಮಗೆ ಮುಂದೆ ಏನಾಗಬೇಕು ಅದು ಆಗೋದಿಲ್ಲ. ಈಗಿಂದಲೇ ಪ್ರತಿಯೊಂದು ವಿಷಯದ ಬಗ್ಗೆ ಧ್ಯಾನ ಚಿತ್ತ, ತಮ್ಮ ಒಂದು ಗುರಿಯ ಕಡೆಗೆ ತಾವು ಏನು ಆಗಬೇಕು ಅಂತೀರಿ ಅದನ್ನು ಆಗಲಿಕ್ಕೆ ಸಾಧ್ಯ. ದಯವಿಟ್ಟು ಎಲ್ಲರೂ ಆಗ್ತೀರಿ, ರೈಟ್? ಇಲ್ಲಿ ಎಲ್ಲರೂ ಡಾಕ್ಟರ್ ಆಗಲಿಕ್ಕೆ ಮನಸ್ಸಿದೆ ನನಗೆ ಯಾರೂ ಹೇಳಿಲ್ಲ. ಎಲ್ಲರೂ ಪೊಲೀಸರಾಗಲಿಕ್ಕೆ ಮನಸ್ಸಿದೆ ಯಾರೂ ಹೇಳಿಲ್ಲ. ಯಾರೂ ಇಂಜಿನಿಯರ್ ಆಗ್ಲಿಕ್ಕೆ ಮನಸ್ಸಿದೆ, ಕೇವಲ 4-5 ಜನ ಮಾತ್ರ ಎದ್ದಾರ ಅಂತ ಹೇಳಿದ್ರೆ ಅವ್ರು ಅಷ್ಟೇ ಆಗಲಿ ಆಗೋದಿಲ್ಲ ಅಂತ ಭಾವಿಸ್ತೀನಿ. ನನಗೇನು ತಾವು ಇಲ್ಲಿ ತನಕ ಕೂತ್ಕೊಂಡಿದ್ರಲ್ಲ, ತಾವು ಏನ ಬಂದು ಓದ್ತಾ ಇದ್ರಿ ಅಂತ ಹೇಳಿದ್ರೆ ಮೊದಲು ಏನಾದರೂ ಆಗು, ಮೊದಲು ಮಾನವನಾಗು.
ಅರ್ಥ ಆಯ್ತಾ? ಕೊನೆಗೆ ತಮ್ಮ ಗುರಿ ಮುಟ್ಲಿಲ್ಲ ಅಂತಕೊಂಡೇಳಿ ಬೇಸರ ಮಾಡ್ಕೋಬಾರ್ದು. ಎಷ್ಟೋ ಜನ ಮಕ್ಕಳು, ನನ್ನ ಊರಿನ ಮಗು, ಇವತ್ತಿನ ದಿವಸ ನಾನು ಹೇಳ್ತಾ ಇದ್ದೀನಿ, PUC ದ್ವಿತೀಯ ವರ್ಷದಲ್ಲಿ ಮೂರನೇ ಸಲ, ಮೂರನೇ ಅಟೆಂಪ್ಟ್ದಲ್ಲಿಯೂ ಸಹ ಸರ್ಕಾರ 3 ಸಲ ಅವಕಾಶ ಕೊಟ್ಟಿದೆ. ಈಗ ಮೂರನೇ ಅಟೆಂಪ್ಟ್ದಲ್ಲಿ ನಾನು ಫೇಲ್ ಆಗಿದ್ದೀನಿ ಅಂತಕೊಂಡು ಹೇಳಿ ಸಾವಿಗೆ ಶರಣಾಗ್ತಾಳೆ. ಇದು ತಪ್ಪು, ಕಾನೂನಿನಡಿಯಲ್ಲಿ ಇದು ತಪ್ಪು. ಯಾಕೆ ನಿಮಗೆ ಧೈರ್ಯ ಇಲ್ವಾ? ಅಪ್ಪ ಅಮ್ಮ ಹುಟ್ಟಿಸಿದ್ದಾರೆ, ಇಲ್ಲಿವರೆಗೂ ಹುಟ್ಟಿಸಿದ್ದಾರೆ, ನಮಗೆ ದೊಡ್ಡವರು ಮಾಡಿದ್ದಾರೆ, ನನಗೆ ಓದ್ಲಿಕ್ಕಾಗಿಲ್ಲ, ನಾ ಫೇಲ್ ಆದೆ ಅಂತಕ್ಕಂತಹ ಒಂದು ಕೀಳರಿಮೆ ಭಾವನೆಯಿಂದ ಯಾಕೆ ಸಾಯ್ಬೇಕು? ಭಗವಂತ ನಮಗೆ ಹುಟ್ಟಿಸಿದಾನೆ, ಪ್ರಯತ್ನ ಮಾಡು ಮಾಡು ಮಾಡು, ಒಂದು ಸಲ ಟ್ರೈ ಮಾಡು, 2 ಸಲ ಟ್ರೈ ಮಾಡು, 3 ಸಲ ಟ್ರೈ ಮಾಡು. ಉದಾಹರಣೆಗೆ ನಾನು ಕೂಡ ನಿಮ್ಮ ತರಹ ಅತೀ ಕಷ್ಟಪಟ್ಟು ಬಂದಿರತಕ್ಕಂಥವನು. ನಾನು ಇದೇ ನಿಮ್ಮ ಹುಲಸೂರು ಯಾವಾಗ ತಾಲೂಕಾಗಿದೇನೋ ಅದೇ ಥರ ನನ್ನ ಊರು ಸಹ ತಮ್ಮ ಜೊತೆಗೆ ತಾಲೂಕಾಗಿದೆ. ಇಲ್ಲಿ ಏನು ಪರಿಸ್ಥಿತಿ ಇದೆ ಅಲ್ಲಿನೂ ಅದೇ ಪರಿಸ್ಥಿತಿ ಇದೆ. ಇಲ್ಲಿ ಮಾತ್ರ ಇನ್ನೂ ಪಟ್ಟಣ ಪಂಚಾಯತ್ ಆಗಿಲ್ಲ, ಪುರಸಭೆ ಆಗಿಲ್ಲ, ಒಂದು ಮಾತ್ರ ನಮ್ಮ ಊರಲ್ಲಿ ಪುರಸಭೆ ಆಗಿದೆ. ಅಂತಹ ಹಳ್ಳಿಯಲ್ಲಿ ಬಂದಿರತಕ್ಕಂಥವನು ನಾನು. ನನ್ನ ತಾಯಿ, ನನ್ನಮ್ಮ ಕಷ್ಟಪಟ್ಟು 10ನೇ ಆದ ನಂತರ ನಾನು ಗುಲ್ಬರ್ಗ ಅಡ್ಮಿಷನ್ ಮಾಡಿದ್ದೆ. ಆ ವಿಜ್ಞಾನ ಟಫ್ ಆಗ್ತದೆ ಅಂತ ತಗೊಂಡು ಹೆದರ್ಕೊಂಡ್ಬಿಟ್ಟೆ. ವಿಜ್ಞಾನ ಓದಲಿಕ್ಕೆ ಬರ್ತಾ ಇರಲಿಲ್ಲ, ಇಂಗ್ಲೀಷ್ ಭಾಷೆ. ನಾವೆಲ್ಲ ಕನ್ನಡ ಮೀಡಿಯಮ್ದಲ್ಲಿ ಓದ್ದವರು, ಬಹುಶಃ ತಾವು ಎಲ್ಲ ಇಂಗ್ಲೀಷ್ ಮೀಡಿಯಮ್ ಇರ್ಬೋದು, ಎಲ್ಲ ಕನ್ನಡ ಭಾಷೆ. ನನಗೆ ನನ್ನಷ್ಟಕ್ಕೆ ನಾನೇ ಕೀಳರಿಮೆ ಮಾಡ್ಕೊಂಡ್ಬಿಟ್ಟೆ. ಫಸ್ಟ್ ಇಯರ್ ವಿಜ್ಞಾನದಲ್ಲಿ ಓದಿ ಎರಡನೇ ಇಯರು ಮತ್ತೆ ನಾನು ಆರ್ಟ್ಸ್ ಮಾಡಿದವನು ಹೆದರ್ಕೊಂಡು. ಅದಕ್ಕೆ ಹೆದರಿಕೆಯ ಸ್ವಭಾವ ಇರಬಾರ್ದು. ನಾನು ತಪ್ಪು ಮಾಡಿದ್ದೀನಿ, ನಾನು ತಪ್ಪು ಮಾಡಿದ್ದೀನಿ ಅಂತಕೊಂಡು ಮತ್ತೆ ಕಷ್ಟಪಟ್ಟು ಇಲ್ಲಿಗೆ ಬಂದಿದ್ದೀನಿ. ಅಪ್ಪ ಅಮ್ಮ ತಾಯಿ ಒಂದು ಎರಡೇ ಎರಡು ರೊಟ್ಟಿ ಕಳಿಸ್ತಾ ಇದ್ರು ನಾನು ಕಲಬುರಗಿಯಲ್ಲಿ ಓದಬೇಕಾದ್ರೆ. ಆದರೆ ದೊಡ್ಡ ದೊಡ್ಡವರು ಮಕ್ಕಳು, ಬಹಳಷ್ಟು ಶ್ರೀಮಂತರ ಮಕ್ಕಳು 10ನೇ ಪಾಸ್ ಆದ ನಂತರ ಅಲ್ಲಿ ಬಹಳ ಹೈ ಲೆವೆಲ್, ನಮ್ಮ ಅಪ್ಪನ ಹತ್ರ ದುಡ್ಡಿದೆ, ಅಮ್ಮನ ಹತ್ರ ದುಡ್ಡಿದೆ ಅಂತಕೊಂಡು ಹೇಳಿ ಆ ಒಂದು ಲೆಕ್ಕದಲ್ಲಿ ಇದ್ರು ಅವರು. ಆದರೆ ಅಂಥ ಭಾವನೆ ಬರಬಾರ್ದಲ್ಲ. ಅವರು ಬಂದು PUC second year fail ಆಗಿ ಈಗ ಕಷ್ಟ ಕಾರ್ಪಣ್ಯದಲ್ಲಿ ಮನೆಯಲ್ಲಿ ಕೂತ್ಕೊಂಡಿದ್ದಾರೆ. ಆದರೆ ನಾವು, ಅಮ್ಮ ಒಂದೆರಡು ರೊಟ್ಟಿ ಕಳಿಸ್ತಾ ಇದ್ದಳು. ನನ್ನ ಗೆಳೆಯರು ಕೆಲವೊಬ್ಬರು, ಆ ಗೆಳೆಯರಲ್ಲಿ ನಾವು ರೂಮ್ನಲ್ಲಿ ಕೂತ್ಕೊಂಡಾಗ ನನ್ನ ರೊಟ್ಟಿಯನ್ನು ನೋಡಿ ಕೆಲವೊಂದು ಗೆಳೆಯರು ನಗತಕ್ಕಂತಹ ಪ್ರಮೇಯ ನಗುತ್ತಿದ್ರು. ಅಯ್ಯೋ, ಯಾರು ಕಷ್ಟಪಟ್ಟು ಓದಿದ್ದಾರೆ, ನಾನು ನನ್ನಷ್ಟು ನಾನು ಹೇಳ್ಕೊಲಿಕ್ಕೆ ಬಂದಿಲ್ಲ, ನಿಮ್ಗೆ ಅದನ್ನು ತಿಳುವಳಿಕೆ ಕೊಡಬೇಕಲ್ಲ. ಯಾರು ಕಷ್ಟಪಟ್ಟು ಓದಿದ್ದಾರೆ ಒಂದರಲ್ಲಿ ಆದರೂ ಸ್ವಲ್ಪ, ನಾನು ಸೈನ್ಸ್ ಮಾಡದೇ ಇದ್ರೂ ಪರವಾಗಿಲ್ಲ, ಮತ್ತೊಂದು ವಿಷಯ ತಗೊಂಡು ನಾನು ಕಷ್ಟಪಟ್ಟು ಓದಿದೆ. ಆದರೆ ನಾನು ಟೀಚರ್ ಆಗಬೇಕಂದಿದ್ದೆ, ಬೈ ಮಿಸ್ಟೇಕ್ ಆಗಿ ಇಲ್ಲಿ ಬಂದೆ. ಆದರೂ ಕೂಡ ತಮ್ಮ ಹತ್ರ ಪಾಠ ಮಾಡ್ತಾ ಇದ್ದೀನಿ, ಅದು ನನಗೆ ಖುಷಿಯ ವಿಚಾರ. ಹೌದಾ? ಲಿಂಗ ಭೇದವಿಲ್ಲ.
ಬಹಳಷ್ಟು ಜನ ಹಿಂದಕ್ಕೆ ಹೇಳ್ತಾ ಇದ್ರು, ಹಿಂದಕ್ಕೆ ಚೆಕ್ ಮಾಡಿಸ್ತಾ ಇದ್ರು, ಸ್ಕ್ಯಾನಿಂಗ್ ಮಾಡಿಸ್ತಾ ಇದ್ರು. ಅದಕ್ಕೆ ಮಕ್ಕಳ ಆಯೋಗದವರು ಬಂದು ರೇಡ್ ಮಾಡ್ತಾರೆ. ಮಕ್ಕಳ ಆಯೋಗದವರು ಬಂದು ವೈದ್ಯಾಧಿಕಾರಿಗಳ ಹತ್ರ, ಸ್ಕ್ಯಾನರ್ ಹತ್ರ ಬಂದು ಚೆಕ್ ಮಾಡ್ತಾ ಇದ್ದಾರೆ, ಇನ್ಕ್ಲೂಡಿಂಗ್ ಪೊಲೀಸರು ಆದಿಯಾಗಿ. ಯಾಕೆ? ಸಂವಿಧಾನದಲ್ಲಿ ಲಿಂಗ ಭೇದ ಮಾಡಬಾರ್ದು, ಒಬ್ಬರಿಗೆ ಮೇಲೆ ಒಬ್ಬರಿಗೆ ಕೆಳಗಡೆ ಅಂತಕ್ಕಂಥ ಭಾವನೆ ಇರಬಾರ್ದು. ಆದ್ದರಿಂದ ಕಾನೂನು ಬಾಹಿರವಾಗಿ ಯಾರಾದರೂ ವೈದ್ಯಾಧಿಕಾರಿಗಳು ಮುಂಚಿತವಾಗಿ ಈ ಮಗು ಗಂಡಿದೆ ಹೆಣ್ಣಿದೆ ಅಂತಕ್ಕಂಥದ್ದು ಚೆಕ್ ಮಾಡಲಿಕ್ಕೆ ಅನುಮತಿ ಇಲ್ಲ ಯಾರಿಗೇನು. ಆ ಥರ ಇದ್ರೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತಿದೆ. ಅದು ಐತಪ್ಪ. ನಿಮಗೆ ಶಿಕ್ಷಣದಲ್ಲಿ ವ್ಯತ್ಯಾಸ ಮಾಡಬಾರ್ದು. ನಾ ಹೇಳ್ದ್ನಲ್ಲ, ಹಿಂದಿಕಿನ ಕಾಲದಲ್ಲಿ ಹೆಣ್ಣು ಮಗುವಿಗೆ ಓದಿಸ್ತಾ ಇರಲಿಲ್ಲ. ಏನು ಬಿಡುವಪ್ಪ, ಮನೆ ಮಗಳು ಮದುವೆ ಮಾಡಿ ಕೊಡಬೇಕು, ಗಂಡಸರಿಗೆ ಓದೋಣ ಓದಿಸೋಣ, ಈ ಥರ ಇಲ್ಲ. ಈಗ ಮೊಬೈಲ್ ನೋಡ್ತೀರಿ, ಮೊಬೈಲ್ ನೋಡಿ hi, hello, chatting, good morning, good evening, ಹಾಂ ಚೆನ್ನಾಗಿದ್ದೀರಾ, how are you, fine, hello, out out how ಅಂತ ಎಲ್ಲ ಇರ್ತಾವಲ್ಲ ಅವು. ಅವೆಲ್ಲ ಹಾಕೊಂಡು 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 ಮುಂದೆ ಎಲ್ಲಿಗೆ ಹೋಗಿ ಬರ್ತದಂತ ಹೇಳಿದ್ರೆ, ರಾತ್ರಿ ಅಪ್ಪ ಅಮ್ಮ ಮನ್ಕೊಂಡಾಗ ಚಾಟಿಂಗ್ ಶುರು. ಇದು ನನ್ನ ಪೊಲೀಸ್ ಠಾಣೆಯಲ್ಲಿಯೇ 2-3 ಘಟನೆಗಳು ಆಗಿದೆ. 9ನೇ ತರಗತಿಯಲ್ಲಿ ಓದ್ತಕ್ಕಂತಹ ಒಂದು ಮುದ್ದು ಮಗು ಯಾರಿಗೂ ಗುರುತಿರ್ಲಾರ್ದೆ ಇಂತಹ ಕೆಲವೊಂದು ವಿಷಯಗಳಲ್ಲಿ ಚಾಟಿಂಗ್ ಮಾಡಿ ಭಾಳಷ್ಟು ತೊಂದರೆ ಅನುಭವಿಸಿದ್ರು. ಈ ಥರ ನಿಮಗೆ ಏನೂ ಅನಿಸೋದಿಲ್ಲ, ತಾವು ಚಿಕ್ಕವರಿದ್ದೀರಿ, ನಾಬಾಲಿಗ್ ಬಚ್ಚಿ ಅಂತ ಹೇಳ್ತೀವಿ ನಾವು, ನಾಬಾಲಿಗ್ ಬಚ್ಚ ಅಂತ ಹೇಳ್ತೀವಿ. ಏನು ಸರ್ ಬೋರ್ ಆಗಿತ್ತಂದ್ರೆ ಬಿಟ್ಟು ಹೋಗ್ಬಿಡುವ, ಹ್ಞೂ ಅನ್ಬೇಕು ನೀವು ಸರ. ಹಾಂ, ಇದರಲ್ಲಿ ಆ ಒಂದು ಮನಸ್ಸುಳ್ಳ ಮಕ್ಕಳು ನಿಮ್ಗೆ ಗುರ್ತಿರಲ್ಲ, ಸುಮ್ಮನೆ ತಾವು ಎಡು ಹೋಗ್ಬಿಡ್ತೀರಿ. ನಾನು ಹೇಳ್ತೀನಲ್ಲ, ತಮಗೆ ಓದುವ ವಯಸ್ಸಿರಬೇಕು. ಅದನ್ನು ಹೊರತುಪಡಿಸಿ ಅಪ್ಪ ಅಮ್ಮರಿಗೆ ವಿರೋಧವಾಗಿ ತಾವು ಸುಮ್ಮನೆ ಮೊಬೈಲ್ನಲ್ಲಿ ಚಾಟಿಂಗ್ ಮಾಡೋದು, ಯಾವುದೋ ಹುಡುಗನ ಜೊತೆ ಚಾಟಿಂಗ್ ಮಾಡೋದು, ಹುಡುಗ ಹುಡುಗಿ ಜೊತೆ ಚಾಟಿಂಗ್ ಮಾಡೋದು ದಯವಿಟ್ಟು ಮಾಡ್ಲಿಕ್ಕೆ ಹೋಗಬೇಡಿ. ಆ ತರಹ ಮಾಡಿದ್ರೆ ಪೋಕ್ಸೋ ಕಾಯ್ದೆ ಇದೆ ನಮ್ಮ ಹತ್ರ. ಆ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ 18 ವರ್ಷದ ಕೆಳಗಡೆ ಇರ್ತಕ್ಕಂತಹ ಗಂಡು ಮತ್ತು ಹೆಣ್ಣು ಮಗುವಿಗೆ ಯಾರು ತೊಂದರೆ ಕೊಡ್ತಾರೆ ನಾವು ಬಿಡೋದಿಲ್ಲ, ನಿರ್ದಾಕ್ಷಿಣ್ಯವಾಗಿ ಕೇಸ್ ಮಾಡಬೇಕಂತಿದೆ. ಆ ಕೇಸ್ ಮಾಡಿದ್ರೆ 20 ವರ್ಷ ಜೈಲು ಸಜೆ. ತಾವು ತಿಳ್ಕೊಂಡಿರ್ಬೇಕು, ಇಲ್ಲಪ್ಪ ನಾವು ನಮ್ಮಷ್ಟಕ್ಕೆ ನಾವು ಏನೋ ಗೆಳೆತನದಿಂದಿದ್ದೀವಿ, ನಾವು ಹಾಯ್ ಹಲೋ ಅಂತೀವಿ, ನಮ್ದೇನು ತಪ್ಪಿಲ್ಲ, ಅವ ಏನಿಲ್ಲ ಇವ ಏನಿಲ್ಲ, ಹಂಗಾಗೋದಿಲ್ಲ.
ಅಪ್ಪ ಅಮ್ಮಂದಿರ ಕನ್ಸರ್ನ್ ತಗೋಬೇಕದು. ನೀವು ತಪ್ಪು ಮಾಡಿದ್ರೆ ತಾಯಿ ತಂದೆ ಕಡೆಯಿಂದ ಕಂಪ್ಲೇಂಟ್ ತಗೊಂಡು ಯಾರು ತಪ್ಪು ಮಾಡಿರ್ತಾರೆ, ನೀವಾಗಿರ್ಬೋದು, ಹುಡುಗರೇ ಇರಬೇಕು, ಹುಡುಗಿಯರೇ ಇರಬೇಕು. 18 ವರ್ಷದ ಕೆಳಗಡೆ ತಾವು ಒಂದು ವೇಳೆ ಈ ತರಹ ತಪ್ಪು ಮಾಡಿದ್ರೆ ನಿರ್ದಾಕ್ಷಿಣ್ಯವಾಗಿ ಕೇಸ್ ಹಾಕ್ಲಿಕ್ಕೆ ಅವಕಾಶ ಇದೆ, ಹುಡುಗಿಗೂ ಒಳಗಡೆ ಹಾಕ್ಲಿಕ್ಕೆ ಅವಕಾಶ ಇದೆ. ದಯವಿಟ್ಟು ಅದನ್ನು ಮಾಡ್ಲಿಕ್ಕೆ ಹೋಗಬೇಡಿ, ಇದು ಸಮಾಜ ಹಾಳಾಗ್ತದೆ. ಈ ಥರ ಮಾಡೋದ್ರಿಂದ ಅಪ್ಪ ಅಮ್ಮಂದಿರಿಗೆ ಏನು ಸಂದೇಶವನ್ನು ಕೊಡ್ತೀರಿ ತಾವು? ಈ ಥರ ಮಾಡೋದ್ರಿಂದ ಏನಪ್ಪ ನನ್ನ ಮಗಳು ಬಾಲ್ಯ ನಿಷೇಧ ಹಾಂ ಆಗ ನೋಡ್ರಿ, ಎಲ್ಲ ಪರ್ಫೆಕ್ಟ್ ಇದ್ರೆ ತಾವು ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಅಡಿಯಲ್ಲಿ ಬಂದ್ಬಿಡ್ತೀರಿ. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಹೆಂಗೆ ಗುರ್ತೇನ್ರಿ ಮಜಾ ಇದು? ಯಾರಾದ್ರೂ ಹೇಳ್ತೀರಿ? ಯಾರು ಮದುವೆ ನಾವು ಹಿಂಗೆ ಮತ್ತೆ ಕೂತೀವಲ್ರಿ, ಎಲ್ಲರೂ ಜೈಲಿಗೆ ಹೋಗೋ ಪರಿಸ್ಥಿತಿ ಅದು. ಮದುವೆದಾಗ ಯಾರ್ಯಾರು ಬಂದರು, ಯಾರ್ಯಾರು ಮದುವೆ ಮಾಡಿದ್ರು ಹೇಳ್ತೀರಿ? ಹೇಳ್ರಿ. ನೋಡ್ರಿ, ಎಲ್ಲ ಹುಷಾರಿ.
ಮದಿ ಮಾಡ್ಕೊಂಡವರು 18 ವರ್ಷದ ಮ್ಯಾಗ ಇರ್ಬೇಕ್ರಿ.
Very good. ಹಾಂ
ಹುಡುಗರು 21 ವರ್ಷದ ಮ್ಯಾಗ ಇರ್ಬೇಕ್ರಿ.
ಹಾಂ,
ಅದು ಮತ್ತು 18 ವರ್ಷದ ತೆಳಗ ಹುಡುಗಿ, 21 ವರ್ಷದ ತೆಳಗ ಹುಡುಗ ಇದ್ರು ಅಂತಂದ್ರೆ ಬಾಲ್ಯ ವಿವಾಹ ಆಯ್ತದ್ರಿ.
Very good.
ಮದಿ ಮಾಡೋರಿಗೆ ಭೀ ಜೈಲ್ನ ಹಾಕ್ತಾರ್ರಿ. ಮದಿ
ಇಲ್ಲಿ ಬಂದು ಹೇಳ್ರಿ ತಾವು ನನ್ನ ಜೊತೆಗೆ ಬರ್ಲಿ, ಏ ಬರ್ಲಿ, ಇದೇ ಕಾನೂನು ಅರಿವು, ಬರ್ರಿ ಬರ್ರಿ.
21 ವರ್ಷದ ತೆಳಗಿದ್ದಿ ಹುಡುಗ ಇಬ್ಬರು ಮದಿ ಮಾಡ್ಕೊಲತ್ತಾರ ಅಂತಂದ್ರೆ ಮಾಡ್ಕೊಂಬೋರಿಗೆ ಭೀ ಜೈಲ್ ಶಿಕ್ಷೆ ಅದ, ಮಾಡೋರಿಗೆ ಭೀ ಜೈಲ್ ಶಿಕ್ಷೆ ಅದ. ಮತ್ತು ಅದು ಮದಿ ಯಾರು ಮಾಡ್ಲತ್ತಾರ, ಯಾರ್ಯಾರು ಬಂದ್ಯಾರ, ಅದು ಅಡ್ಗೆ ಮಾಡ್ಲಕ್ಕ ಯಾರ್ಯಾರು ಬಂದ್ಯಾರ, ಎಲ್ಲರಿಗಿನ ಜೈಲ್ ಶಿಕ್ಷೆ ಅದ. ಮತ್ತು.
Very good. ಹಾಂ.